ಇಲ್ಲಿ ಒಂದು ಮಹಾನಗರ ಪಾಲಿಕೆಯಲ್ಲಿ ಆಡಳಿತ ಪಕ್ಷದ ಆ, ನಾಯಕರಾದಂಥ ಶ್ರೀ ಹನುಮಂತ್ ಕೊಂಗಾಲಿ ಅವರು ಒಂದು ವಾಕ್ಯವನ್ನು ಬಳಸಿದರು. ಬೆಳಗಾವಿಯಲ್ಲಿ ಏನು ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಮೊಹಮ್ಮದ್ ರೋಷನ್ ಅವರು ಬೆಳಗಾವಿಯ ಒಂದು ಏನು ವಿಜೃಂಭಣೆಯಿಂದ ನಡೆಯುತ್ತಿರುವಂತಹ ಶ್ರೀ ಗಣೇಶ ಉತ್ಸವವನ್ನು ಎಲ್ಲರೂ ಏನು ಆ, ಆಚರಣೆ ಮಾಡ್ತಾರೋ ಅದಕ್ಕಾಗಿ ಆ, ಎಲ್ಲರಿಗೂ ಕೂಡ ಬರುವಂತ ಭಕ್ತಾದಿಗಳಿಗೆ ಆದಷ್ಟು ಹೆಚ್ಚು ಮಟ್ಟಿಗೆ ಪ್ರಸಾದ ಮುಟ್ಲಿ, ಅವ್ರ ಹೊಟ್ಟೆ ತುಂಬಲಿ, ಅವ್ರಿಗೆ ಯಾವುದೇ ಸಮಸ್ಯೆ ಆಗಬಾರ್ದು ರಾತ್ರಿ ಎಲ್ಲ ಆದಾಗ ಅಂತ ತಿಳ್ಕೊಂಡು ಈ ರೀತಿ ಒಂದು ಯೋಚನೆ ಮಾಡಿ ಒಂದು ಒಳ್ಳೆ ನಿರ್ಣಯ ಕೈಗೊಂಡಾಗ ಇವರು ಬಿಜೆಪಿಯ ಏನು ಮಹಾನಗರ ಪಾಲಿಕೆಯಲ್ಲಿ ಇರುವಂತಹ ಸತ್ತಾಧಾರಿಗಳು ಅವ್ರು ಇದನ್ನ ಈ ರೀತಿ ಹೇಳ್ತಾರಂತಂತಂದ್ರೆ ಇದನ್ನ ಇದರಲ್ಲಿ ದುಂದು ವೆಚ್ಚ ಖರ್ಚಾಗುತ್ತೆ ಅಂದ್ರೆ ಈ ಖರ್ಚಿನ ಬಗ್ಗೆ ಅವರು ವಿಚಾರ ಮಾಡ್ತಾ ಇದ್ದಾರೆ. ಇವರು ಇವರು ಆಸ್ ಬರ್ದೇನೆ ಹಿಂದುತ್ವದ ಹೆಸರ ಮೇಲೆ, ಆಮೇಲೆ ಹಿಂದೂ ಧರ್ಮದ ಆ, ಪ್ರಥಮವಾಗಿ ನಾವು ಪೂಜೆ ಮಾಡೋದಂತಂದ್ರೆ ಶ್ರೀ ಗಣೇಶನ ಪೂಜೆನೇ ಹೌದು. ಅದನ್ನ ಇವರು ಅಂತಹ ಪೂಜೆಯಲ್ಲಿ ಆ, ಪೂಜೆ ಮಾಡಿ ಅದನ್ನ ಒಂದು ಜನರಿಗೆ ಅನುಕೂಲವಾಗಲಿ ಅಂತ ತಿಳ್ಕೊಂಡು ಏನೋ ಒಂದು ನಿರ್ಣಯ ಜಿಲ್ಲಾಧಿಕಾರಿ ತಗೊಂಡ್ರೆ ಅದರ ವಿರೋಧವಾಗಿ ಇವರು ಮಾತಾಡಿ ರಾಜ್ಯಪಾಲರ ಹತ್ರ ಹೋಗ್ತೀವಿ, ಮುಖ್ಯಮಂತ್ರಿಗಳ ಹತ್ರ ಹೋಗ್ತೀವಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಇಂತಹ ಕಷ್ಟ ನೀವು ಪಡೋದು ಬೇಕಾಗಿಲ್ಲ. ನಾವು ಕೂಡ ನೀವು ಆಕ್ಚುಲಿ ನೀವೇ ಎಲ್ಲರೂ ಕೂಡಿ ರಂಗರ್ ಸೇವರು ಕೂಡಿ ಜಿಲ್ಲಾಧಿಕಾರಿಗಳು ಒಳ್ಳೆ ಒಂದು ನಿರ್ಣಯ ತಗೊಂಡಿದ್ದಾರೆ ಅಂತ ತಿಳ್ಕೊಂಡು ನೀವೆಲ್ಲರೂ ಕೂಡಿ ಅವ್ರ ಜೊತೆಗೇನೆ ಕೂಡಿಕೊಂಡು ಎಲ್ಲರೂ ಕೂಡಿ ಇದನ್ನ ನಾವು ಆ, ಗಣೇಶನ ಹಬ್ಬವನ್ನು ಆಚರಣೆ ಆಚರಿಸೋಣ ಅಂತ ತಿಳ್ಕೊಂಡು ಹೇಳಬೇಕಾಗಿತ್ತು. ಅಂದ್ರೆ ಅದರಲ್ಲಿ ನಿಮ್ಮ ದೊಡ್ಡತನ ಇರ್ತಿತ್ತು. ಅದನ್ನು ಬಿಟ್ಟು ನೀವು ಆ, ಈಗ ಇದ್ರ ಹಿಂದೆ ಯಾರಿದ್ದಾರೆ ಎಲ್ರಿಗೂ ಗೊತ್ತು, ಯಾವ ಶಾಸಕರು ಇದ್ರ ಹಿಂದೆ ಇದ್ದಾರೆ ಅಂತ ಎಲ್ರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಯಾಕಂದ್ರೆ ಈ ಹಿಂದೆ ಇದೇ ರೀತಿ ಆ, ಅಧಿಕಾರಿಗಳನ್ನು ದಬಾವಿಟ್ಟು ತಮ್ಮ ಕೆಲಸ ಮಾಡ್ಕೊಳ್ಳುವಂತ ಕೆಲಸಗಳನ್ನ ಅದು ಆ, ಕಾನೂನು ಬಾಹಿರವಾದಂಥ ಕಾರ್ಯಗಳು ತುಂಬಾ ಹಿಂದಿನ ಅಧಿಕಾರಿಗಳಿಂದ ನಡೆದಿದೆ. ಬಟ್ ಆದ್ರೂ ಕೂಡ ಇವತ್ತಿನ ದಿವಸ ನಾನು ಬೆಳಗಾವಿ ಜನತೆಗೆ ಹೇಳೋಕೆ ಇಚ್ಛೆ ಪಡ್ತಾ ಇದ್ದೀನಿ, ಬಿಜೆಪಿಯಲ್ಲಿರುವಂತಹ ಇವತ್ತಿನ ನಗರ ಸೇವಕರೇ ಇದನ್ನ ಏನು ಪ್ರಸಾದ ಹಂಚಿಕೆಯನ್ನ ಗಣ ಶ್ರೀ ಗಣಪತಿ ಹಬ್ಬದ ಆ, ನಿ- ಆ, ನಿಮಿತ್ತವಾಗಿ ಏನು ಜನರಿಗೆ ಬಂದಂತ ಭಕ್ತಾದಿಗಳಿಗೆ ಪ್ರಸಾದವನ್ನು ನೀಡುವಂತಹ ಹಂಚುವಂತಹ ಒಂದು ಕಾರ್ಯಕ್ಕೆ ಆ, ಖರ್ಚಾಗುತ್ತೆ ಅಂತ ತಿಳ್ಕೊಂಡು ಈ ರೀತಿಯವರು ಆ, ವಾಕ್ಯವನ್ನು ಪದ ಬಳಸ್ತಾ ಇದ್ದಾರೆ. ಎಷ್ಟೊಂದು ಸೂಕ್ತ ಅಂತ ಹೇಳ್ತಾ ಇದ್ದೀನಿ. ಇಂಥವರು ನಮ್ಮ ನಗರ ಸೇವಕ ಅಂತ ಹೇಳೋಕೆ ನಮಗೆ ಬೇಜಾರಾಗ್ತಾ ಇದೆ ಅಂತ ಹೇಳೋಕೆ ನಾನು ಆ, ತಮ್ಮ ಬೆಳಗಾವಿ ಜನತೆ ಹತ್ರ ಹೇಳೋಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾ- ಯಾಕಂತ ಹೇಳಿದ್ರೆ ಇವತ್ತಿನ ದಿವಸ ನೋಡಿ, ಆ, ನಾವು ಆ ಅಭಿವೃದ್ಧಿ ಮಾಡಿದ್ವಿ, ಈ ಬರ ಅಭಿವೃದ್ಧಿ ಮಾಡಿದ್ವಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಒಂಬತ್ನೂರ ಮೂವತ್ತು ಕೋಟಿ ರೂಪಾಯಿ ಸ್ಮಾರ್ಟ್ ಸಿಟಿಯಲ್ಲಿ ಎಲ್ಲಿ ಹೋಗಿದೆ ಯಾರಿಗೂ ಕಂಡೇ ಬರ್ತಾ ಇಲ್ಲ. ಅದು ಹಿಂದಿನ ಸರ್ಕಾರದಲ್ಲಿ ಎಲ್ಲ ಖರ್ಚಾಗಿ ಖಾಲಿ ಆಗಿ ಹೋಗ್ಬಿಟ್ಟಿದೆ. ಮತ್ತೆ ಆವಾಗ ನೀವು ಯಾವ್ದು ಈ ಪ್ರಶ್ನೆಗಳನ್ನು ಮಾಡಿಲ್ಲಲ್ಲ. ಆಯ್ತು, ಆ, ಆ, ಹಿಂದುತ್ವ ಹಾಗೂ ಹಿಂದೂ ದೇವರುಗಳ ಹೆಸರ ಮೇಲೆ ನೀವು ಎಷ್ಟೊಂದು ಕಾರ್ಯಗಳು ಮಾಡಿದ್ರೆ, ಆದರೆ ನೀವಾದ್ರೂ ಎಷ್ಟು ಪ್ರಸಾದ ಹಂಚಿದ್ರೆ ಹೇಳ್ರಿ. ಅದನ್ನು ನೀವು ಮಾಡಿಲ್ಲ. ಒಂಬತ್ನೂರ ಮೂವತ್ತು ಕೋಟಿ ರೂಪಾಯಿಂದ ಅದನ್ನ ಎಷ್ಟು ನೀವು ಒಳ್ಳೆಯ ಒಂದು ದೇವ ಕಾರ್ಯಗಳಿಗೆ ಬಳಸಿದ್ರಿ ಹೇಳ್ರಿ, ಅದನ್ನು ಕೂಡ ನಿಮ್ಗೆ ಗೊತ್ತಿಲ್ಲ. ಅದೇನೋ ಗೊತ್ತಿಲ್ಲದೆ ಒಬ್ಬರು ಪ್ರಾಮಾಣಿಕವಾಗಿ ಜನತೆಯ ಪರವಾಗಿ, ಜನರ ಸಲುವಾಗಿ ಕೆಲಸ ನಿರ್ವಹಿಸುತ್ತಿರುವ ಜಿಲ್ಲಾಡಳಿತದ ಒಂದು ಒಳ್ಳೆ ನಿರ್ಣಯವನ್ನು ನೀವು ಅದನ್ನ ಸ್ವಾಗತ ಮಾಡೋದು ಬಿಟ್ಟು ಅದನ್ನ ತಿರಸ್ಕಾರ ಮಾಡೋದನ್ನ ನಾವು ವಿರೋಧ ಮಾಡ್ತಾ ಇದ್ದೀವಿ. ಆಮೇಲೆ ನೀವು ಅಂದ್ರೆ ಎಲ್ಲಿ ಹೋದ್ರೂ ಅಲ್ಲಿ ಹಿಂದೆ ನಾವು ಕೂಡ ಬೆಳಗಾವಿಕರು ಸಜ್ಜರಾಗಿದ್ದೇವೆ. ಎಲ್ಲರೂ ಕೂಡಿ ನಾವು ಕೂಡ ನಿಮ್ಮೆಲ್ಲ ನಗರಸೇವಕರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೇವೆ. ಇದನ್ನ ನಾನು ತಮಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ ಹೇಳೋಕೆ. ಹಾಗಾಗಿ ಈಗಾದ್ರೂ ನೀವು ಈ ಒಂದು ಗಣಪತಿ ಹಬ್ಬದ ಆ, ಪ್ರಸಾದದ ವಿಚಾರದಲ್ಲಿ ಇನ್ನು ಮುಂದೆ ಏನಾದರೂ ಮಾತಾಡಿದರೆ ನಾವು ಇದಕ್ಕೆ ವಿರೋಧವಾಗಿ ಎಲ್ಲ ನಗರಸೇವಕ ಈ ಮಾತಾಡದಂತೆ ಎಲ್ಲ ನಗರಸೇವಕರ ವಿರುದ್ಧವಾಗಿ ನಾವು ಮ- ಪ್ರತಿಭಟನೆಯನ್ನು ಮಾಡುತ್ತೇವೆ ಅಂತ ತಿಳ್ಕೊಂಡು ನಾನು ತಮಗೆಲ್ಲ ಬೆಳಗಾವಿಯ ಜನರ ಮೂಲಕವೇ ನಾನು ತಮಗೆ ಈಗ ಹೇಳ್ತಾ ಇದ್ದೀನಿ. ನಮಸ್ಕಾರ.